ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಕಥಾಲೇಖಕಿ ಪ್ರಮೀಳಾ ಜಯರಾಮ್. Kathaloka Pramila Jayaram YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲನ್ನು subscribe ಮಾಡ್ಕೊಂಡಿಲ್ಲ, subscribe ಮಾಡ್ಕೊಳ್ಳಿ, like ಮಾಡಿ, share ಮಾಡಿ, ಕಮೆಂಟ್ ಮಾಡಿ. ಮಿಡಿದ ಹೃದಯ ಭಾಗ 21. ಹಿಂದಿನ ಸಂಚಿಕೆಯಲ್ಲಿ ಕಿರಣ್ ತನ್ನ ಮನೆಗೆ ಹೋಗುತ್ತಾನೆ. ತನ್ನ ತಾಯಿಯ ಹತ್ತಿರ ಚರಣ್ ಮನೆಯ ಸಮಸ್ಯೆಯನ್ನು ತಿಳಿಸುತ್ತಾನೆ. ಕಾವ್ಯಾಳ ಬಗ್ಗೆ ತಿಳಿದ ತಾಯಿ ಸುಮತಿ ಮರುಗುತ್ತಾಳೆ. ಆಗ ಕಿರಣ್, ಕಾವ್ಯ ಮದ್ವೆ ಮಾಡ್ಕೊಳ್ಳೋದ್ರಲ್ಲಿ ಏನಾದ್ರೂ ತಪ್ಪಿದೆಯಾ ಎಂಬ ಪ್ರಶ್ನೆ ತಾಯಿಯನ್ನು ಕೇಳಿದಾಗ ತಾಯಿ ಸುಮತಿ ಯಾವ ತಪ್ಪೂ ಇಲ್ಲ ಎಂದು ಹೇಳುತ್ತಾಳೆ. ಆಗ ಕಿರಣ್ ಮೊಗದಲ್ಲಿ ಮಂದಹಾಸ ಮೂಡುತ್ತದೆ. ಮುಂದೆ ಏನಾಗುತ್ತೆ ಅಂತ ಹೇಳ್ತೇನೆ ಬನ್ನಿ. ಮಾರನೆಯ ದಿನ ಆಫೀಸಿಗೆ ಹೊರಡುತ್ತಾನೆ. ಹೋಗುವಾಗ ಒಂದು ಬೋರ್ಡನ್ನು ನೋಡುತ್ತಾನೆ. ದುರ್ಗಾ ಕರಾಟೆ ಟ್ರೈನಿಂಗ್ ಸೆಂಟರ್ ಎಂದು ಬರೆದಿರುತ್ತದೆ. ಗಾಡಿಯನ್ನು ನಿಲ್ಲಿಸಿ ಒಳಗೆ ಹೋಗುತ್ತಾನೆ. ಒಳಗೆ ಹೆಣ್ಣು ಮಕ್ಕಳು ಕರಾಟೆ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ. ದುರ್ಗಾ ಎಂಬ ಹುಡುಗಿ ಎಲ್ಲರಿಗೂ ಕರಾಟೆ ತರಬೇತಿಯನ್ನು ನೀಡುತ್ತಿರುತ್ತಾಳೆ. ನಮಸ್ತೆ ಮೇಡಮ್ ಎಂದನು ಕಿರಣ್. ನಮಸ್ತೆ, ಯಾರ್ ಬೇಕಾಗಿತ್ತು ನಿಮ್ಗೆ? ಇಲ್ಲಿ ಗಂಡಸರಿಗೆ ಯಾರಿಗೂ ಪ್ರವೇಶ ಇಲ್ಲ. ಸೆಕ್ಯೂರಿಟಿ ನಿಮ್ಮನ್ನು ಹೇಗೆ ಒಳಗೆ ಬಿಟ್ಟ? ಸೆಕ್ಯೂರಿಟಿ ಎಂದು ದುರ್ಗಾ ಎತ್ತರದ ಧ್ವನಿಯಲ್ಲಿ ಕರೆಯುತ್ತಾಳೆ. ಸೆಕ್ಯೂರಿಟಿ ಅಲ್ಲೇ ಪಕ್ಕದಲ್ಲಿ ಟೀ ಕುಡಿಯೋದಕ್ಕೆ ಹೋಗಿರುತ್ತಾನೆ. ದುರ್ಗಾ ಕರೆದ ಧ್ವನಿ ಸೆಕ್ಯೂರಿಟಿಗೆ ಕೇಳುತ್ತದೆ. ಸೆಕ್ಯೂರಿಟಿ ಟೀಯನ್ನು ಕುಡಿದು ಧಾವಿಸಿ ಬರುತ್ತಾನೆ. ಮೇಡಮ್, ಟೀ ಕುಡಿಲಿಕ್ಕೆ ಹೋಗಿದ್ದೆ ಎಂದನು. 8 ಗಂಟೆಗೆ ಸರಿಯಾಗಿ ಇಲ್ಲಿಗೆ ತಂದು ಕೊಡ್ತಾ ಇದ್ರಲ್ಲ, ನೀವು ಯಾಕೆ ಹೋದ್ರಿ ಎಂದು ಬೈಯುತ್ತಾಳೆ. ಮೇಡಮ್, ಅದು ತುಂಬಾ ಚಳಿ ಆಗ್ತಾ ಇತ್ತು, ಅದಕ್ಕೆ ಹೋಗಿ ಕುಡಿದೆ ಎಂದು ಸೆಕ್ಯೂರಿಟಿ ಹೇಳುತ್ತಾನೆ. ನೋಡಿ, ಜೆಂಟ್ಸ್ ಒಳಗಡೆ ಬಂದಿದ್ದಾರೆ, ನೀವು ಮಾಡಿದ ತಪ್ಪಿಂದ ನಮ್ಮ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಎಲ್ಲ ಹಾಳಾಗ್ತಾ ಇದೆ ಎಂದು ಕೆಂಡಾಮಂಡಲವಾಗುತ್ತಾಳೆ. ಮೇಡಮ್ ಸಾರಿ, ನನಗೆ ಗೊತ್ತಿರಲಿಲ್ಲ, ಇಲ್ಲಿ ದುರ್ಗಾ ಕರಾಟೆ ಟ್ರೈನಿಂಗ್ ಸೆಂಟರ್ ಅಂತ ಬೋರ್ಡ್ ಇತ್ತು, ಅದಕ್ಕೆ ಒಳಗಡೆ ಬಂದೆ ಎಂದು ಕಿರಣ್ ಹೇಳುತ್ತಾನೆ. ಹಾ ಸರಿ ಸರಿ, ಏನಾಗ್ಬೇಕಿತ್ತು ಹೇಳಿ ಎಂದು ದುರ್ಗಾ ಕೇಳುತ್ತಾಳೆ. ನಮ್ಮ ಮನೆಯಲ್ಲಿ ಇಬ್ಬರು ಹೆಣ್ಮಕ್ಳಿದ್ದಾರೆ, ಅವರನ್ನು ಕರಾಟೆಗೆ ಸೇರ್ಸೋಣ ಅಂತ ಕೇಳೋದಕ್ಕೆ ಬಂದೆ ಎಂದನು ಕಿರಣ್. ಸೇರ್ಸಿ, ಆದ್ರೆ ಗಂಡಸರಿಗೆ ಒಳಗೆ ಪ್ರವೇಶ ಇಲ್ಲ, ಯಾಕೆಂದರೆ ನಾನು ಪುರುಷ ದ್ವೇಷಿ ಎಂದಳು ದುರ್ಗಾ. ಯಾಕೆ ಮೇಡಮ್, ನಿಮಗೆ ಪುರುಷರನ್ನು ಕಂಡ್ರೆ ಆಗಲ್ಲ ಎಂದು ಕಿರಣ್ ಕೇಳುತ್ತಾನೆ.
ಒಬ್ಬ ಪುರುಷನಿಂದ ಅನ್ಯಾಯಕ್ಕೆ ಒಳಗಾಗಿದ್ದೇನೆ ನಾನು. ಅದಕ್ಕೆ ಕರಾಟೆ ಕಲಿತು ಅಬಲೆಯಾಗಿರುವ ಹೆಣ್ಣು ಮಕ್ಕಳಿಗೆ ಕರಾಟೆ ಹೇಳ್ಕೊಟ್ಟು ಸಬಲರನ್ನಾಗಿ ಮಾಡೋದು ನನ್ನ ಗುರಿ ಎಂದಳು ದುರ್ಗಾ. ಮೇಡಮ್, ನೀವು ಅನ್ಯಾಯಕ್ಕೆ ಒಳಗಾಗಿರೋದು ಒಬ್ಬ ಪುರುಷನಿಂದ. ಹಾಗಂತ ಬೇರೆ ಪುರುಷರನ್ನು ಯಾಕೆ ದ್ವೇಷ ಮಾಡುತ್ತೀರಿ? ಎಲ್ಲರೂ ಒಂದೇ ರೀತಿ ಇರಲ್ಲ ಅಲ್ವಾ ಎಂದನು. ನೋಡಿ, ನನಗೆ ಈ ವಿಷಯದ ಬಗ್ಗೆ ಚರ್ಚೆ ಮಾಡೋದಕ್ಕೆ ಇಷ್ಟ ಇಲ್ಲ. ನೀವು ನಿಮ್ಮನೆ ಹೆಣ್ಮಕ್ಳನ್ನ ಕರ್ಕೊಂಡು ಬಂದು ಸೇರ್ಸೋ ಹಾಗಿದ್ರೆ ಸೇರಿಸಿ, ಖಂಡಿತ ಸೇರ್ಸ್ಕೊಳ್ತೇನೆ. ಆದ್ರೆ ನನ್ನ ಪರ್ಸನಲ್ ಮ್ಯಾಟ್ರಿಗೆ ಕೈ ಹಾಕಬೇಡಿ ಎಂದು ದುರ್ಗಾ ಹರಿಹಾಯುತ್ತಾಳೆ. ಮೇಡಮ್, ನಿಮ್ಮ ಪರ್ಸನಲ್ ವಿಷಯಕ್ಕೆ ನಾನು ಮೂಗು ತೂರಿಸಬೇಕೆನ್ನುವ ಆಸೆ ಇಲ್ಲ. ಆದರೆ ಯಾರಾದರೂ ಪ್ರಾಬ್ಲಮ್ಮಲ್ಲಿದ್ರೆ ಅವರಿಗೆ ಸಹಾಯ ಮಾಡೋ ಉದ್ದೇಶದಿಂದ ನಿಮ್ಮ ಪರ್ಸನಲ್ ವಿಷಯನ ತಿಳ್ಕೋಬೋದಲ್ಲ. ಯಾಕೆಂದರೆ ನಮ್ಮ ಪಾಡಿಗೆ ನಾವು ಇರ್ತೇವೆ, ಬೆಳಿಗ್ಗೆ ಎದ್ದೇಳ್ತೇವೆ, ಕೆಲಸಕ್ಕೆ ಹೋಗ್ತೇವೆ, ಮನೆಗೆ ಬರ್ತೇವೆ, ಇಷ್ಟೇ ನಮ್ಮ ಪ್ರಪಂಚ ಆಗಿರುತ್ತೆ. ಹೊರಗಡೆ ನಿಮ್ಮಂತಹ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿದೆ ಅಂತ ತಿಳಿದ್ರೆ ತಾನೇ ನಿಮ್ಮಂಥವರಿಗೆ ನ್ಯಾಯ ಕೊಡಿಸೋದಕ್ಕೂ ಸ್ವಲ್ಪ ಸಮಯವನ್ನು ಮೀಸಲಿಡಬೇಕು ಅಂತ ಮನವರಿಕೆ ಆಗುತ್ತೆ. ಅದಕ್ಕೆ ಅವಕಾಶ ಮಾಡಿಕೊಡಿ. ನಾನೀಗ ಕರಾಟೆ ಕಲಿಸುವುದಕ್ಕೆ ಕರ್ಕೊಂಡು ಬರ್ತಾ ಇರೋದು ಕೂಡ ಅನ್ಯಾಯಕ್ಕೆ ಒಳಗಾಗಿರುವಂತಹ ಹೆಣ್ಣು ಮಗಳನ್ನು ಎಂದು ಕಿರಣ್ ಹೇಳುತ್ತಾನೆ. ಏನು ಅನ್ಯಾಯ ಆಗಿದೆ ಆ ಹುಡುಗಿಗೆ ಎಂದು ದುರ್ಗಾ ಕೇಳಿದಾಗ ಕಿರಣ್ ಕಾವ್ಯಾಳ ಕಥೆಯನ್ನು ಹೇಳುತ್ತಾನೆ. ಆಗ ದುರ್ಗಾಳಿಗೆ ಕಿರಣ್ ಬಗ್ಗೆ ಗೌರವ ಮೂಡುತ್ತದೆ. ಸಾರಿ ಸರ್, ನಿಮ್ಮ ಹೆಸರೇನು ಅಂತ ಗೊತ್ತಾಗ್ಲಿಲ್ಲ ಎಂದಳು ದುರ್ಗಾ. ನನ್ನ ಹೆಸರು ಕಿರಣ್ ಎನ್ನುತ್ತಾನೆ. ನಿಮ್ಮ ಕಾವ್ಯ ಅನ್ಯಾಯಕ್ಕೆ ಒಳಗಾಗಿರುವ MLA ರಾಜಪ್ಪನ ಮಗ ಕೌಶಿಕ್ನಿಂದ ನಾನು ಕೂಡ ಅನ್ಯಾಯಕ್ಕೆ ಒಳಗಾಗಿದ್ದೇನೆ ಎಂದು ತನ್ನ ಹಿಂದಿನ ಕಥೆಯನ್ನು ಹೇಳುತ್ತಾಳೆ. ದುರ್ಗಾ ತನ್ನ ಸ್ನೇಹಿತರ ಜೊತೆ ಮೈಸೂರಿಗೆ ಪ್ರವಾಸ ಹೋಗಿರುತ್ತಾಳೆ. ಅಲ್ಲಿಗೆ MLA ರಾಜಪ್ಪನ ಮಗ ಕೌಶಿಕ್ ತನ್ನ ಸ್ನೇಹಿತರ ಜೊತೆ ವ್ಯಾನ್ನಲ್ಲಿ ಬರುತ್ತಿರುತ್ತಾನೆ. ದುರ್ಗಾ ಮತ್ತು ಗೆಳತಿಯರು ಹೋಗುತ್ತಿದ್ದ ಕಾರ್ ಪಂಚರ್ ಆಗುತ್ತದೆ. ಅಲ್ಲಿ ಕಾರನ್ನು ನಿಲ್ಲಿಸಿ ಗೆಳತಿಯರೆಲ್ಲ ಬೇರೆ ಟಯರನ್ನು ಬದಲಾಯಿಸುತ್ತಿರುತ್ತಾರೆ. ಆಗ MLA ರಾಜಪ್ಪನ ಮಗ ಕೌಶಿಕ್ ತನ್ನ ಗೆಳೆಯರೊಂದಿಗೆ ವ್ಯಾನ್ನಲ್ಲಿ ಬರುತ್ತಿರುತ್ತಾನೆ. ಬರುವಾಗ ದಾರಿಯಲ್ಲಿ ಹುಡುಗಿಯರನ್ನು ನೋಡುತ್ತಾರೆ. ನೋಡಿದ ಕೂಡಲೇ ತಮ್ಮ ವ್ಯಾನನ್ನು ನಿಲ್ಲಿಸುತ್ತಾರೆ. ವ್ಯಾನ್ನಿಂದ ಹೊರಗೆ ಬಂದ ಕೌಶಿಕ್ ದುರ್ಗಾಳನ್ನು, ಏನಾಯ್ತು ಮೇಡಮ್, ನಮ್ಮಿಂದ ಏನಾದರೂ ಹೆಲ್ಪ್ ಬೇಕಿದ್ರೆ ಕೇಳಿ ಎಂದು ಕೇಳುತ್ತಾನೆ. ನೋ thanks ಎಂದು ದುರ್ಗಾ ಹೇಳುತ್ತಾಳೆ. ದುರ್ಗಾ ತುಂಬಾ ಸುಂದರವಾಗಿರುತ್ತಾಳೆ. ದುರ್ಗಾಳನ್ನು ನೋಡಿದ ಕೌಶಿಕ್ಗೆ ಸುಮ್ಮನಿರಲಾಗುವುದಿಲ್ಲ. ತನ್ನ ಗೆಳೆಯರಿಗೆ ಕಣ್ಣು ಹೊಡೆಯುತ್ತಾನೆ. ದುರ್ಗಾಳ ಕಾರಿನ ಪಕ್ಕಕ್ಕೆ ಬಂದು ದುರ್ಗಾಳನ್ನು ಬಾಯಿ ಮುಚ್ಚಿ ವ್ಯಾನ್ನಲ್ಲಿ ಹಾಕಿಕೊಂಡು ಹೋಗಿಬಿಡುತ್ತಾರೆ. ಹೋಗುವಾಗ ಕಾಡಿನ ಮಧ್ಯೆ ದುರ್ಗಾಳ ಅತ್ಯಾಚಾರ ಮಾಡಿ ಹೋಗುತ್ತಾನೆ. ಆಗ ದುರ್ಗಾ ತುಂಬ ಅಳುತ್ತಾ ಚೀರಾಡುತ್ತಾ ನಡೆದುಕೊಂಡು ತನ್ನ ಗೆಳತಿಯರು ಇರುವ ಕಡೆ ಬರುತ್ತಾಳೆ. ಮನೆಗೆ ವಾಪಸ್ ಹಿಂದಿರುಗುತ್ತಾಳೆ. ಮಾರನೆಯ ದಿನ ಪೊಲೀಸ್ ಕಂಪ್ಲೇಂಟ್ ಕೊಡುತ್ತಾಳೆ. ಕೌಶಿಕ್ MLA ರಾಜಪ್ಪನ ಮಗನಾಗಿದ್ದರಿಂದ ಪೊಲೀಸ್ ಕಂಪ್ಲೇಂಟ್ ತೆಗೆದುಕೊಳ್ಳುವುದಿಲ್ಲ. ಆಗ ದುರ್ಗಾಳಿಗೆ ಒಂದಲ್ಲ ಒಂದು ದಿನ ಕೌಶಿಕ್ನ ಮೇಲೆ ಸೇಡು ತೀರಿಸಿಕೊಳ್ಳಬೇಕು ಎಂಬ ಹಠ ಹುಟ್ಟುತ್ತದೆ. ಆಗ ಕರಾಟೆ ಕಲಿಯುತ್ತಾಳೆ. ಹೆಣ್ಣು ಮಕ್ಕಳಿಗೆ ಮಾತ್ರ ಕರಾಟೆಯನ್ನು ಹೇಳಿಕೊಡುವ ಕ್ಲಾಸ್ ಓಪನ್ ಮಾಡುತ್ತಾಳೆ. ಅಂದಿನಿಂದ ದುರ್ಗಾ ಪುರುಷರನ್ನು ದ್ವೇಷಿಸುವುದಾಗಿ ಕಿರಣ್ಗೆ ಹೇಳುತ್ತಾಳೆ. ಕಿರಣ್ ದುರ್ಗಾಳ ಕಥೆಯನ್ನು ಕೇಳಿ ಭಾವುಕನಾಗುತ್ತಾನೆ. ಹೌದು ಮೇಡಮ್, ಪ್ರಭಾವಿ ಜನರು ತಪ್ಪು ಮಾಡಿದ್ರೆ ಕೋರ್ಟು ಕಾನೂನು ಎಲ್ಲ ಅವರ ಮುಷ್ಟಿಯಲ್ಲಿ ಇರುತ್ತೆ. ಕೋರ್ಟು ಕಾನೂನಲ್ಲಿ ಸತ್ಯವನ್ನು ಸುಳ್ಳು ಮಾಡ್ತಾರೆ, ಸುಳ್ಳನ್ನು ಸತ್ಯ ಮಾಡ್ತಾರೆ. ಆದರೆ ಭಗವದ್ಗೀತೆ ಅನ್ನೋ ಕೋರ್ಟು ಕಾನೂನಲ್ಲಿ ಆ ಶ್ರೀಕೃಷ್ಣ ಪರಮಾತ್ಮನೇ ನ್ಯಾಯಾಧೀಶ. ಆ ನ್ಯಾಯಾಧೀಶನ ಮುಂದೆ ಸತ್ಯ ಸುಳ್ಳಾಗದು, ಸುಳ್ಳು ಸತ್ಯವಾಗದು. ಕಾಲಾಯ ತಸ್ಮೈ ನಮಃ. ಕಾಲಾನೇ ದುಷ್ಟರಿಗೆ ಪಾಠ ಕಲಿಸುತ್ತದೆ ಎಂದು ಕಿರಣ್ ಹೇಳುತ್ತಾನೆ. ನೀವು ಕರ್ಕೊಂಡು ಬಂದು ಸೇರಿಸಿ, ಕಾವ್ಯ ಮತ್ತು ಸುಷ್ಮಾಗೆ ಕರಾಟೆ ಹೇಳ್ಕೊಡ್ತೇನೆ. ಕಿರಣ್ ಅವರೇ, ನಿಮಗೆ ಖಂಡಿತ ಪ್ರವೇಶ ಇದೆ. ಯಾಕೆಂದರೆ ಅನ್ಯಾಯಕ್ಕೊಳಗಾದ ಕಾವ್ಯಾಳಿಗೆ ನೀವು ಸಹಾಯ ಮಾಡ್ತಾ ಇದ್ದೀರಿ. ನಿಮ್ಮಿಂದ ಪುರುಷರ ಮೇಲೆ ನನಗೆ ಈಗ ಗೌರವ ಬರ್ತಾ ಇದೆ ಎಂದು ದುರ್ಗಾ ಹೇಳುತ್ತಾಳೆ. Thank you madam, thank you very much. ನಾನು ಈಗಲೇ ಹೋಗಿ ಕಾವ್ಯ ಮತ್ತು ಸುಷ್ಮಾನ ಕರಾಟೆ ಕ್ಲಾಸ್ಗೆ ಕರ್ಕೊಂಡು ಬರ್ತೇನೆ ಎಂದು ಹೇಳಿ ಹೊರಡುತ್ತಾನೆ. ಮುಂದುವರಿಯುತ್ತದೆ. ಧನ್ಯವಾದಗಳು.